I friends, ನೆನ್ನೆ Drone Prathap ಸೇಫ್ ಆದ್ರೂ ನೀವೆಲ್ಲರೂ ಕೂಡ ನೋಡಿರ್ಬೋದು. ಕಿಚ್ಚ Sudeep ಅವರಿಗೆ ಫುಲ್ ಖುಷಿಯಾಗಿದೆ. Drone Prathap ಅವರ ಒಂದು ಸ್ಮಾರ್ಟ್ ಗೇಮ್ ಪ್ಲೇ ಇದೆಯಲ್ಲ, ಅದು ವರ್ಕ್ ಚೆನ್ನಾಗಿ ಆಗ್ತಿದೆ. ಸೊ ಫಿಸಿಕಲಿ Drone Prathap ಅವರು ಸ್ಟ್ರಾಂಗ್ ಇಲ್ಲದೆ ಇರ್ಬೋದು, ಫಿಸಿಕಲಿ ಸ್ಟ್ರಾಂಗ್ ಬೇರೆ ಕಂಟೆಸ್ಟೆಂಟ್ಸ್ ಇದ್ದಾರೆ, ಮೈಕಲ್ ಆಗಿರ್ಬೋದು, ಕಾರ್ತಿಕ್ ಆಗಿರ್ಬೋದು, ವಿನಯ್. ಅವ್ರಿಗಿಂತ Drone Prathap ಯಾವ ರೀತಿ ಬೆಟರ್ ಅಂತ ನೋಡೋದಾದ್ರೆ ಅವರ ಒಂದು ಸ್ಮಾರ್ಟ್ ಗೇಮ್ ಪ್ಲೇ, ತಂತ್ರವಾಗಿ ಮಾತನಾಡುತ್ತಾರೆ, ಜೊತೆಗೆ ತಂತ್ರವಾಗಿಯೂ ಕೂಡ ಆಟವಾಡುತ್ತಾರೆ. ಅವರ ಒಂದು ಮಾತೇ ಬಂಡವಾಳ, ಮಾತನ್ನ ಬಂಡವಾಳವನ್ನಾಗಿ ಮಾಡಿಕೊಂಡು ಇಷ್ಟು ವರ್ಷಗಳ ಕಾಲ ಜೀವಿಸಿದ್ದಾರೆ. ಅದೇ ರೀತಿ ಬಿಗ್ ಬಾಸ್ ಮನೆ ಒಳಗಡೆ ಕೂಡ ಬಂದು ಅದೇ ರೀತಿ ಜೀವಿಸ್ತಾ ಇದ್ದಾರೆ. ಚೆನ್ನಾಗಿಯೂ ಕೂಡ ಗೇಮ್ ಪ್ಲೇ ಮಾಡ್ತಾ ಇದ್ದಾರೆ, ಆಟವಾಡ್ತಾರೆ. ಆಟದ ಪರ್ಫಾರ್ಮೆನ್ಸ್ ಎಲ್ಲವೂ ಕೂಡ ನೋಡ್ತಾ ಇದ್ದಾರೆ, ಚೆನ್ನಾಗಿಯೂ ಕೂಡ ಆಟವಾಡ್ತಾರೆ. ಎಲ್ಲರೂ ಕೂಡ ಜೊತೆ ಕೂಡ ಬೆರೀತಾ ಇದ್ದಾರೆ. ಜೊತೆಗೆ ಡ್ಯಾನ್ಸ್ ಅನ್ನು ಕೂಡ ಸೂಪರ್ ಆಗಿ ಮಾಡುವುದನ್ನ ಕೂಡ ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಇದು ಕಿಚ್ಚ Sudeep ಅವರಿಗೆ ಸಖತ್ ಮಜಾ ಬರುತ್ತೆ. ಕಿಚ್ಚ Sudeep ಅವರು Drone Prathap ಅವರ ಒಂದು ಡ್ಯಾನ್ಸ್ ಅನ್ನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, ಚಪ್ಪಾಳೆ ತಡ್ತಾರೆ. ಸೊ ಅದೇ ರೀತಿ ಒಂದು ಮಕ್ಕಳ ಟಾಸ್ಕ್ ಇತ್ತಲ್ಲ, ಆ ಒಂದು ಟೈಮ್ನಲ್ಲೂ ಕೂಡ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಅನ್ನ ಮಾಡಿದ್ರು Drone Prathap. ಇದನ್ನ ತುಂಬಾನೇ ಎಂಜಾಯ್ ಮಾಡಿದ್ರು ಕಿಚ್ಚ Sudeep ಅವರು. ಹೀಗಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಕಿಚ್ಚ Sudeep ಬಾಸ್ ಅವರು ಕೂಡ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಇದೇ ರೀತಿ ಮುಂದುವರಿಸಿ, ಫಿನಾಲೆಗೆ ಬರುವಂತ ಎಲ್ಲ ಚಾನ್ಸಸ್ಗಳು ಇದೆ, ಲಕ್ಷಣವೂ ಕೂಡ ಇದೆ ಅಂತ ಕೂಡ ತಿಳಿಸಿದ್ದಾರೆ. ವಿಶೇಷನ ಕೂಡ ತಿಳಿಸಿದ್ದಾರೆ. Drone Prathap you are safe ಅಂತ ಕೂಡ ನಿನ್ನೆ ಅವರನ್ನ ಸೇವ್ ಮಾಡ್ತಾರೆ. ನಿಮಗೂ ಕೂಡ Drone Prathap ಇಷ್ಟನ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಏನಾದ್ರು ಇಷ್ಟವಾಗಿದ್ದಲ್ಲಿ ಜೈ Drone Prathap ಅಂತ ಕೂಡ ಕಮೆಂಟ್ ಮಾಡಿ. ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ.